ಬೆಳಕಿನ ಚದುರುವಿಕೆಯ ಪ್ರಮಾಣ ತರಂಗಾಂತರದ ನಾಲ್ಕನೇ ಘಾತ ಶಕ್ತಿಗೆ ವಿಲೋಮಾನುಪಾತದಲ್ಲಿರ್ತದೆ ಮತ್ತು ಇಲ್ಲಿ ತರಂಗದ ಯಾವುದೇ ಶಕ್ತಿ ನಷ್ಟ ಇರುವುದಿಲ್ಲ ಅಥವಾ ತರಂಗಾಂತರದ ಬದಲಾವಣೆಯೂ ಇರುವುದಿಲ್ಲ. ಇದು ರಿಲೆ ಅವರು ವಿವರಿಸಿದಂತಹ ರಿಲೆ ಸ್ಕ್ಯಾಟ್ರಿಂಗ್ಗೆ ಅಥವಾ ರಿಲೆ ಚದುರುವಿಕೆಯ ವಿವರಣೆ. ಇದು ಯಾವ ಸಂದರ್ಭದಲ್ಲಿ ಹೇಳಿದ್ದವರು? ಬೆಳಕಿನ ಚದುರುವಿಕೆಯ ಬಗ್ಗೆ ಅಥವಾ ಆಕಾಶದಲ್ಲಿರುವ ಬಣ್ಣಗಳ ಬಗ್ಗೆ ಎಲ್ಲರೂ ಆಶ್ಚರ್ಯ ಪಡ್ತಾ ಇರುವಾಗ ಅವರು ಮಾಡಿದಂತಹ ಪ್ರಯೋಗದ ವಿವರಣೆಯನ್ನು ಅವರು ಹೇಳಿದ್ದು. ಇವರು ಹೇಳಿದ್ದರಲ್ಲಿ ಕಣಗಳ ಚದುರುವಿಕೆ ಆಗುತ್ತದೆ, ಆದರೆ ಅದು ತುಂಬ ಕಡಿಮೆ ಪ್ರಮಾಣದಲ್ಲಿ ಆಗುವಂಥದ್ದು. ಮತ್ತು ಇವರೇನು ಇನ್ನೊಂದು ವಿವರಣೆಯನ್ನು ಕೊಟ್ಟಿದ್ದಾರೆ ಅಂದರೆ, ಕಡಿಮೆ ತರಂಗಾಂತರದ ಬೆಳಕು ಇದೆಯಲ್ಲ, ಇವುಗಳು ಹೆಚ್ಚು ಚದುರ್ತವೆ. ಅಂದರೆ ನಾನು ಮೊದಲಿನ ವಿಡಿಯೋದಲ್ಲಿ ವಿವರಣೆ ಕೊಟ್ಟಿದ್ದೇನೆ ನಿಮಗೆ, ಕಡಿಮೆ ತರಂಗಾಂತರದ್ದು ಯಾವುದಿದೆ, ನೀಲಿ ಬೆಳಕು ಇದೆ, ನೇರಳೆ ಬೆಳಕು ಇದೆ ಅಲ್ವಾ, ಇವುಗಳು ಹೆಚ್ಚು ಪ್ರಮಾಣದಲ್ಲಿ ಚದುರ್ತವೆ ಅನ್ನೋದನ್ನು ಇವರು ವಿವರಿಸಿ, ಇವರು ಆಕಾಶದಲ್ಲಿ ನೀಲಿ ಬಣ್ಣ ಕಾಣಲಿಕ್ಕೆ ಇದು ಕಾರಣ ಅಂತ ಹೇಳಿದರು. ಜೊತೆಗೆ ತರಂಗದ ಶಕ್ತಿಯಲ್ಲಿ ಬದಲಾವಣೆ ಆಗಲಿ, ತರಂಗದ ದಿಕ್ಕಿನ ಬದಲಾವಣೆಯಲ್ಲಿ ಆಗಲಿ ಯಾವುದೇ ವಿವರಣೆಯನ್ನು ಇವರು ಕೊಡಲಿಲ್ಲ. ಇದನ್ನೆಲ್ಲ ವಿವರಣೆ ಕೊಟ್ಟದ್ದು ಯಾವುದು, ಯಾರು? ರಾಮನ್ ಅವರು, ಸಿ ವಿ ರಾಮನ್ ಅವರು ಕೊಟ್ಟಂತಹ ರಾಮನ್ ಇಫೆಕ್ಟ್ ಅಥವಾ ರಾಮನ್ ಸ್ಕ್ಯಾಟ್ರಿಂಗ್ ಅಂತ ಕೂಡ ಇದನ್ನು ಕರೀತಾರೆ, ಅಥವಾ ರಾಮನ್ ಚದುರುವಿಕೆ ಅಂತ ಕೂಡ ರಾಮನ್ ಪರಿಣಾಮವನ್ನೇ ಹೇಳುದು. ಇವರು ವಿವರಣೆ ಕೊಟ್ಟದ್ದು. ಹಾಗಾಗಿ ಇವರ ಹೆಸ್ ಇವರಿಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿದ್ದು ಮಾತ್ರ ಅಲ್ಲ, ಇವರ ಹೆಸರಿನಲ್ಲಿ ನಾವು ವಿಜ್ಞಾನ ದಿನಾಚರಣೆಯನ್ನು ಆಚರಿಸ್ತೇವೆ ಅಲ್ವಾ. ಇವರು ಹೇಳುವ ಪ್ರಕಾರ ಏನು, ಅಣುಗಳಿಂದ ವಿಚಲನೆಗೊಂಡಾಗ ಬೆಳಕಿನ ತರಂಗದ ತರಂಗದಲ್ಲಿ ಅಥವಾ ತರಂಗಾಂತರದಲ್ಲಿ ಅಥವಾ ತರಂಗ ದೂರದಲ್ಲಿ ವ್ಯತ್ಯಾಸ ಉಂಟಾಗ್ತದೆ ಅನ್ನೋದನ್ನು ಇವರು ವಿವರಣೆ ಕೊಟ್ಟಿದ್ದಾರೆ. ಅಂದರೆ ಅಣುಗಳ ಚದುರುವಿಕೆಯಿಂದಲೇ ಬೆಳಕು ಬಣ್ಣಗಳಾಗಿ ನಮಗೆ ಆಕಾಶದಲ್ಲಿ ಗೋಚರ ಆಗಲಿಕ್ಕೆ ಕಾರಣ ಹೇಳುವಂತಹ ವಿವರಣೆಯನ್ನು ಇವರು ಕೊಟ್ಟಿದ್ದಾರೆ. ಇವರು ರಾಸಾಯನಿಕ ಸಂಯುಕ್ತ, ಪಾರದರ್ಶಕವಾದಂತಹ ಸಂಯುಕ್ತದ ಮೂಲಕ ಎಲ್ಲ ಬೆಳಕನ್ನು ಹಾಯಿಸಿ ಅಲ್ಲಿ ಬೆಳಕಿನ ದಿಕ್ಕು, ತರಂಗದ ದಿಕ್ಕು ಬದಲಾವಣೆ ಆಗುವುದನ್ನು, ಅದ ತರಂಗದ ಬಣ್ಣಗಳಲ್ಲಿ ಬದಲಾವಣೆ ಆಗುವಂಥದ್ದು, ಇವುಗಳನ್ನೆಲ್ಲ ಅವರು ಬಹಳಷ್ಟು ವಿವರ ವಿವರವಾಗಿ ನೋಡಿದ ನಂತರ ನಮಗೆ ಪ್ರಯೋಗದ ಮೂಲಕ ಅದನ್ನು ವಿವರಿಸಿದ ನಂತರ ಅವರ ರಾಮನ್ ಇಫೆಕ್ಟನ್ನು ಅವರು ವಿವರಣೆ ಕೊಟ್ಟದ್ದು. ಈ ಇದರಲ್ಲೇ ನಾನು ಇದೇ ಕ್ವಶ್ ಕ್ವಶನ್ನಲ್ಲಿ ನಾನು ಇನ್ನೊಂದು ಕೊಟ್ಟಿದ್ದೇನೆ, ದ್ಯುತಿ ವಿದ್ಯುತ್ ಪರಿಣಾಮ, ಫೋಟೋ ಇಲೆಕ್ಟ್ರಿಕ್ ಇಫೆಕ್ಟ್. ಇದನ್ನು ನಾನು ಮೊದಲೊಂದು ವಿಡಿಯೋದಲ್ಲಿ ಅದನ್ನೇ ವಿವರಣೆಯನ್ನು ಕೊಟ್ಟಿದ್ದೇನೆ. ಈ ದ್ಯುತಿ ವಿದ್ಯುತ್ ಪರಿಣಾಮ ಹೇಳಿದರೆ, ಬೆಳಕು ಕೆಲವೊಂದು ವಸ್ತುಗಳ ಮೇಲೆ ಬಿದ್ದಾಗ ಅದರಿಂದ ಇಲೆಕ್ಟ್ರಾನ್ಗಳು ಹೊರ ಹೋಗ್ತದೆ. ಈ ಹೊರ ಹೋಗುವಂತಹ ಇಲೆಕ್ಟ್ರಾನ್ಗಳನ್ನು ನಾವು ದ್ಯುತಿ ಇಲೆಕ್ಟ್ರಾನ್ಗಳು ಅಂತ ಕೂಡ ಕರಿತೇವೆ. ಅಂದರೆ ಈ ಒಂದು ವಿದ್ಯಮಾನವನ್ನು ನಾವು ದ್ಯುತಿ ವಿದ್ಯುತ್ ಪರಿಣಾಮ ಅಥವಾ ಫೋಟೋ ಇಲೆಕ್ಟ್ರಿಕ್ ಇಫೆಕ್ಟ್ ಅಂತ ಕರೆಯೋದು. ಈ ವಿಷಯ ನೆನಪಿಟ್ಕೊಳ್ಳಿ, ಯಾಕಂದರೆ ಒಂದೊಂದು ಸತಿ ಒಂದೊಂದು ರೀತಿಯ ಆಪ್ಷನನ್ನು ಕೇಳ್ತಾರೆ ನಿಮಗೆ. ಇದೇ ಆಪ್ಷನ್ಗಳನ್ನು ಕೊಟ್ಟು ಮೇಲೆ ಕ್ವಶನನ್ನು ಬದಲಾಯಿಸ್ಬೋದು ಅಲ್ವಾ. ಬೆಳಕು ಯಾವುದೇ ವಸ್ತುವಿನ ಮೇಲೆ ಬಿದ್ದಾಗ ಅದರಿಂದ ಇಲೆಕ್ಟ್ರಾನ್ ಹೊರಹೊಮ್ಮುತ್ತದೆ, ಇದು ಯಾವ ಪರಿಣಾಮ ಅಂತ ಕೇಳಿ ನಿಮಗೆ ಇದೇ ಆಪ್ಷನ್ಸು ಕೊಡ್ಬೋದು. ಆಗ ನೀವು ಬರಿಬೇಕಾದದ್ದು ಯಾವುದಾಯಿತು? ದ್ಯುತಿ ವಿದ್ಯುತ್ ಪರಿಣಾಮ ಅಥವಾ ಫೋಟೋ ಎಲೆಕ್ಟ್ರಿಕ್ ಇಫೆಕ್ಟನ್ನು ನೀವು ಬರಿಬೇಕು. ಇನ್ನೊಂದು ನಿಮಗೆ ಅದರಲ್ಲಿ ಕೊಟ್ಟದ್ದು ನಾನು ರುದರ್ಫೋರ್ಡ್ನ ಸ್ಕ್ಯಾಟ್ರಿಂಗ್. ರುದರ್ಫೋರ್ಡ್ನ ಸ್ಕ್ಯಾಟ್ರಿಂಗ್ ಈ ಬೆಳಕಿಗೆ ಸಂಬಂಧಪಟ್ಟದ್ದು ಯಾವುದೂ ಅಲ್ಲ. ಅದು ಅವರು ಯಾವುದನ್ನು ನ್ಯೂಕ್ಲಿಯಸ್ಸಿನ ಸೈಜನ್ನು ವಿವರಿಸಲಿಕ್ಕೆ ಅವರೊಂದು ಬಹಳ ಉತ್ತಮವಾದಂತಹ ಪ್ರಯೋಗವನ್ನು ಹೇಳಿದ್ದಾರೆ. ಅದೇ ಚಿನ್ನದ ತೆಳುವಾದ ಹಾಳೆಯ ಮೂಲಕ ಆಲ್ಫಾ ಕಿರಣಗಳನ್ನು ಹಾಯಿಸಿದ ಪ್ರಯೋಗ ಇದೆಯಲ್ಲ ಅದು. ಅದರಲ್ಲಿ ಆಲ್ಫಾ ಕಿರಣಗಳು ಕೆಲವು ಅಂದರೆ ಒಂದು ಪರಮಾಣುವಿನ ಮಾದರಿಯ ಬಗ್ಗೆಯೇ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಈಗಲೂ ಕೂಡ ನ್ಯೂಕ್ಲಿಯಸ್ಸಿನ ಸೈಜು ನೋಡಲಿಕ್ಕೂ ಕೂಡ ಅದೇ ಪ್ರಯೋಗವನ್ನು ಬಳಸ್ತೇವೆ. ಅಂದರೆ ಇಲ್ಲಿ ತೆಳುವಾದ ಚಿನ್ನದ ಶೀಟಿನ ಮೂಲಕ ಅವರು ಆಲ್ಫಾ ಕಿರಣಗಳನ್ನು ಹಾಯಿಸಿದ್ದು. ಆ ಆ ಮೂಲಕ ಅವರ ಪ್ರಯೋಗದ ಎಷ್ಟು ಸಕ್ಸಸ್ ಆಗಿದೆ ಅಂದರೆ ಅವರು ಪರಮಾಣುವಿನ ಮಾದರಿಯನ್ನು ಗ್ರಹಗಳ ಮಾದರಿಯಲ್ಲಿ ಅದು ಇದೆ ಹೇಳುವುದನ್ನು ವಿವರಿಸಿದರು, ಪರಮಾಣುಗಳ ರಚನೆಯನ್ನು. ಅನಂತರ ನೀಲ್ಸ್ ಬೋರ್ ಕೂಡ ಇದೇ ಮಾದರಿಯನ್ನು ಬಳಸಿಕೊಂಡು ಅಥವಾ ಇವರ ವಿವರಣೆಯನ್ನು ಬಳಸಿಕೊಂಡೇ ಅವರು ಬೋರ್ಸ್ ಮಾದರಿಯನ್ನು ವಿವರಣೆ ಕೊಟ್ಟದ್ದು. ಹಾಗಾಗಿ ಇದೆಲ್ಲ ವಿಷಯಗಳನ್ನ ಅವರು ಯಾವಾಗ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಇದನ್ನು ವಿವರಣೆಯನ್ನು ಕೊಟ್ಟಿದ್ದಾರೆ, ಯಾರು? ರುದರ್ಫರ್ಡ್ ಅವರು. ಹಾಗಾಗಿ ರುದರ್ಫರ್ಡ್ ಸ್ಕ್ಯಾಟ್ರಿಂಗ್ ಅಂತ ಕೂಡ ಆ ಪ್ರಯೋಗವನ್ನು ವಿವರಣೆ ಕೊಡ್ತಾರೆ ಅಥವಾ ಹೆಸರು ಕೊಟ್ಟಿದ್ದಾರೆ ಅದಕ್ಕೆ. ಓಕೆ, ಇಂಥದ್ದೆಲ್ಲ ವಿಷಯಗಳು ಆ ಡೆಫಿನೇಷನ್ನ ಜೊತೆಗೆ ನಿಮಗೊಂದು ಸ್ವಲ್ಪ ವಿವರಣೆ ಕೂಡ ತುಂಬ ಅವಶ್ಯಕತೆ ಇದೆ ನೆನಪಿಟ್ಕೊಳ್ಳಿಕ್ಕೆ.